Rao's Real Estate Agency YouTube channel ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ವೀಕ್ಷಕರೇ, ತಾವಿಲ್ಲಿ ವಿಡಿಯೋದಲ್ಲಿ ಒಂದು ಸೈಟನ್ನು ನೋಡ್ತಾ ಇದ್ದೀರಿ. ಇದು 10 sents ಅಳತೆಯ SITE. ಈ SITE ಕಾರ್ಕಳ ಮೂಡಬಿದ್ರೆ ಹೆದ್ದಾರಿಯ ಮಧ್ಯೆ ಇರುವಂತಹ kesargadde ಪೇಟೆಯ ಸಮೀಪವಿರುವ ರಾಮಮಂದಿರದಿಂದ ಕೇವಲ 1200 ಮೀಟರ್ ದೂರದಲ್ಲಿದೆ. ಅಂದರೆ 1.2 ಕಿಲೋಮೀಟರ್ ದೂರದಲ್ಲಿದೆ. ಸಂಪೂರ್ಣ ಪರಿಪೂರ್ಣ ದಾಖಲೆ ಹೊಂದಿದಂಥ ಈ SITE ಕನ್ವರ್ಷನ್ ಆಗಿದೆ, 911 ಆಗಿದೆ, ಏಕನಿವೇಶನ ನಕ್ಷೆ ಹೊಂದಿದೆ, ಬೇಕು ಬೇಕಾದಂತಹ ಎಲ್ಲ ದಾಖಲೆಗಳನ್ನು ಹೊಂದಿದ್ದು ಮೂಡಬಿದ್ರೆಯಿಂದ ಕೆಸರುಗದ್ದೆಗಾಗಿ ಈ ಸೈಟಿಗೆ ಕೇವಲ 4.5 ಕಿಲೋಮೀಟರ್ ಇದೆ. ಕೆಸರುಗದ್ದೆಯಿಂದ 1.2 ಕಿಲೋಮೀಟರ್, ಮೂಡಬಿದ್ರೆಯಿಂದ 4 ಕಿಲೋಮೀಟರ್. ಬಂಧುಗಳೇ, ಇಲ್ಲಿ ಸಂಪೂರ್ಣ ದಾಖಲೆ ಹೊಂದಿ ಕನ್ವರ್ಷನ್ ಆದ ಸಂಪೂರ್ಣ ದಾಖಲೆ ಹೊಂದಿದ ಸೈಟಿಗೆ ಒಂದು ಸೆನ್ಸಿಗೆ 1.5 ಲಕ್ಷ ಇದೆ. ಆದರೆ ಅನಿವಾರ್ಯ ಕಾರಣಕ್ಕಾಗಿ ಇವರು ಈ ಸೈಟನ್ನು ಸೆನ್ಸಿಗೆ 1,10,000ದಂತೆ ಮಾರುತ್ತಾರೆ. ಇದು ಬಲು ಅತಿ ಕಡಿಮೆ ಬೆಲೆ. ಖರೀದಿದಾರರು ನಿಜವಾಗಿಯೂ ಅದೃಷ್ಟವಂತರು. ಪರಿಪೂರ್ಣ ದಾಖಲೆ ಹೊಂದಿದ ಅತ್ಯುತ್ತಮ ವಾಸ್ತು ಹೊಂದಿದ ಈ SITE ಸದ್ಯ ಮಾರಾಟಕ್ಕಿದೆ. ಮೂಡುಬಿದ್ರೆಯ ಅತಿದೊಡ್ಡ ಬಡಾವಣೆ ಇದಾಗಿದ್ದು, ಈ ಬಡಾವಣೆ ಈಗಾಗಲೇ 20ಕ್ಕಿಂತಲೂ ಹೆಚ್ಚು ಮನೆಗಳಾಗಿವೆ. ಕೆಸರುಗದ್ದೆ ಕರಿನಂಗಡಿ ಕಾಂತಾವರ ಮಾರ್ಗವಾಗಿ ಬಸ್ಸಿನ ಮಾರ್ಗದಿಂದ ಕೇವಲ 300 ಮೀಟರ್ ದೂರದಲ್ಲಿದೆ. ಬಸ್ಸು ಹೋಗುವ ಮಾರ್ಗದಿಂದ ಕೇವಲ 300 ಮೀಟರ್ ದೂರದಲ್ಲಿದೆ. ಈ SITE ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. Rao's Real Estate Agency Moodbidri, 7760468394. ಸೆನ್ಸಿಗೆ ಕೇವಲ 1,10,000. ಇಷ್ಟು ಕಡಿಮೆಯಲ್ಲಿ SITE ಮುಂದಿನ ದಿನಗಳಲ್ಲಿ ಸಿಗುವುದು ಬಹಳ ಕಷ್ಟ. ಹೂಡಿಕೆಗೆ ಯೋಗ್ಯವಾದಂತಹ SITE ಖರೀದಿಸಿ ಹೂಡಿಕೆ.